ಗ್ಯಾರಂಟಿ ಇಲ್ಲ, 50-50%. ಪೂರಾ ಟ್ರೀಟ್ಮೆಂಟ್ ತೊಗೊಂಡ್ರಿ, ಎಷ್ಟು ಖರ್ಚು ಮಾಡಿದ್ರಿ, ಎಂಡಿಗೆ ರಿಸಲ್ಟ್ ನೀವು ಆರಾಮಾಗ್ಬೋದು, ಇಲ್ಲಾಂದ್ರೆ ಇಲ್ಲ. ಅಲ್ಲಿ ಎಷ್ಟೋ ಮಂದಿ ತೀರ್ಕೊಂಡಾರ ಅದರಲ್ಲಿ. ಮತ್ತು ಇಂಡಿಯಾದಲ್ಲಿ ವರ್ಷ TB ಕೇಸ್ಗಳು ಎಷ್ಟು ಬರ್ತಾರೆ? ಭಾಳ ಸಲ ಹೇಳ, 5 ಲಕ್ಷ ಇನ್ಫೆಕ್ಷನ್ಸ್ ಆಗ್ತಾವಂತಾರೆ. ಅದರಲ್ಲಿ ಟ್ರೀಟ್ಮೆಂಟ್ ಸಿಗೋದು ಅಥವಾ ಈ ಟ್ರೀಟ್ಮೆಂಟಿಗೆ ಸ್ಪೆಂಡ್ ಮಾಡಿ ಎಷ್ಟೋ ಸರ್ಕಾರಿ ಫ್ರೀ ಟ್ರೀಟ್ಮೆಂಟ್ ಇದೆ ಅಂತ ಎಷ್ಟೋ ಮಂದಿ ಗೊತ್ತಿಲ್ಲ, ಪ್ರೈವೇಟಿಗೆ ಹೋಗ್ತಾರೆ. ಪ್ರೈವೇಟಲ್ಲಿ ಸಿಕ್ಕಾಪಟ್ಟೆ ಬಿಲ್ ಹಚ್ಚಿ ಗುಳಿಗೆಗಳು ಖರೀದಿ ಮಾಡ್ಸಕ್ಕೆ ಹಚ್ಚಿ ಪ್ರೈವೇಟಲ್ಲಿ ಮುಂದೆ ಹೋಗಿ ಏನಾಗ್ತದೆ? ಆ ಮನುಷ್ಯನ ಕೆಲಸ ಮಾಡೋಕೆ ಬರೋದಿಲ್ಲ, ರೊಕ್ಕನೂ ಹೋಗಿರ್ತದೆ. ನಡುವೆ ಒಂದು ಎರಡು ತಿಂಗಳಲ್ಲಿ ಬಿಟ್ಬಿಡ್ತಾನೆ. ಬಿಟ್ಟ ಮೇಲೆ ಏನಾಗುತ್ತೆ? ಇದು ಸೇಮ್. ಸೊ ಹಾಗಾಗಿ ಇಂಡಿಯಾದಲ್ಲಿ ಹೈಯೆಸ್ಟ್ TB patient ಅದು. ಮತ್ತು ಅದು ಪಾಪ್ಯುಲೇಷನ್ ಜಾಸ್ತಿ ಇದೆ, ಸ್ಪೇಸ್ ಕಮ್ಮಿ ಇದೆ, ಹೌದಲ್ರಿ? ಸ್ಪೇಸ್ ಕಮ್ಮಿ ಇದ್ದಾಗ ನಾವು ಶ್ವಾಸ ತೊಗೊಳ್ಳೋದು, TB patient ಶ್ವಾಸ ತೊಗೊಂಡ ಅಥವಾ ಕೆಮ್ಮಿದ, ಸೀನ್ದ ಅಂದ್ರೆ ಅದೇ ಮುಂದೆ ನಾವು ಒಳಗೆ ತಗೋತಾನೆ. ಅದರಿಂದ ನಾವು TB treatment ಯಾರು ತಗೊಳಂಗಿಲ್ಲ. ಆ ಪೇಷಂಟ್ ಹಿಂಗೆ ಅಡ್ಡಾಡಿದ್ರೆ, ಒಂದು ವರ್ಷ ಹಿಂಗೆ ಅಡ್ಡಾಡಿದ್ರೆ ಅವ 10 ಮಂದಿಗೆ ಮಿನಿಮಮ್ ಹಬ್ಬಿಸ್ತಾನೆ. 10 ಮಂದಿ. ಆ 10 ಮಂದಿ ಮುಂದೆ ಹೋಗಿ ಮತ್ತೆ 10 ಮಂದಿ. ಇದು ಇದ್ರಿ 10 ಇಂಟು 10 100, 100ರಿಂದ ಮತ್ತೆ 10 ಅಂದ್ರೆ 1000, 1000 ಮತ್ತೆ 10,000. ಸೊ ಅದಕ್ಕೆ ಎಷ್ಟು 2025ರೊಳಗೆ ಅಂತ ಹೇಳಿ TB ಮುಕ್ತ ಭಾರತ ಅದಾಗೋದು ಕಷ್ಟ ಇದೆ. ಆದ್ರೆ ನೀವೆಲ್ಲ ಸಪೋರ್ಟ್ ಮಾಡಿದ್ರಿ ಮತ್ತು ಪೇಷಂಟ್ ಹುಡುಕಾಡಿದ್ರಿ ಅಥವಾ ಇಲ್ಲಿ ಆಶಾ, PHCOs ಮತ್ತು HIO ಎಲ್ಲ ನಿಮ್ಮ ಮನೆಗೆ ಬಂದು ಕೇಳಿದಾಗ ಒಬ್ರಿಗೆ ಇರ್ಬೋದು, ಇವ್ರು ಜಗಳ ಆಡೋದಲ್ಲ, ಒಬ್ರು ಕೆಮ್ತಿರ್ತಾರೆ, ಇಲ್ಲಿ ಇವ್ರು ಕೆಮ್ತಿರ್ತಾರೆ ಅಂತ ಹೇಳಿದ್ರು ಸಾಕು. ಅವ್ರ ಕಡೆ ಸ್ಯಾಂಪಲ್ ತೊಗೊಂಡು TB ಅಂತ ಕೇಳೋದು ತೆಗಿಬೇಕು. TB ಐತೆ ನೋಡತ್ತೀವಿ ಅಂದು ಕೇಳಂಗಿಲ್ಲ. ಇನ್ಫೆಕ್ಷನ್ ಇದೆ ಅಂತ ನೋಡಕ್ಕೆ ಕಫ ಸ್ಯಾಂಪಲ್ ತೊಗೊಳೋದು. ಕಫ ಸ್ಯಾಂಪಲ್ ಚಲೋ ಇರ್ಬೇಕು ರೀ. ಆಗಿರೋಷ್ಟು ಆಗಿದ್ದು ಚಲೋ ಸ್ಯಾಂಪಲ್ ಇದ್ರೆ ರಿಸಲ್ಟ್ ಪಾಸಿಟಿವ್ ನೆಗೆಟಿವ್ ಇತ್ತು ಗೊತ್ತಾಗೋದು ಜಾಸ್ತಿ ಸಂಭಾವನೆ ಐತೆ. ಸೊ ಇದ್ರ ಮೇಲೆ ನಿಮ್ಗೆ ಏನಾದ್ರು ಕ್ವಶನ್ಸ್ ಇದ್ರ ಬಗ್ಗೆ ಇದ್ರೆ ಕೇಳ್ಬೋದು.